ನಾಡಪ್ರಭು ಕೆಂಪೇಗೌಡರ ದೂರದರ್ಶಿತ್ವಕ್ಕೆ ಸಾಕ್ಷಿ ಎಂಬಂತೆ ಸುಮಾರು 500 ವರ್ಷಗಳ ಹಿಂದೆನೇ ಸಾಮಾಜಿಕ ನ್ಯಾಯದ ಮೂಲಕ ಆದರ್ಶನೀಯ ಆಡಳಿತಗಾರರಾಗಿದ್ದರು ಅಂತ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ ತಿಲೋತ್ತಮೆ ಬಣ್ಣಿಸಿದರು. ಸೋಮವಾರಪೇಟೆ ತಾಲೂಕು ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ತಾಲೂಕು ಒಕ್ಕಲಿಗರ ಸಂಘದ ಸಂಯುಕ್ತಾಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಅಂಗವಾಗಿ ಪಟ್ಟಣದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೆಂಪೇಗೌಡರು ಅಂದಿನ ರೈತರು ಮತ್ತು ಕೃಷಿ ಕಾರ್ಮಿಕರು ಸ್ವಾಭಿಮಾನದಿಂದ ಬದುಕಲು ಹಾಗೂ ಕುಲ ಕಸುಬುಗಳಲ್ಲಿ ತೊಡಗಿದ್ದ ಎಲ್ಲ ಸಾಮಾಜಿಕ ವರ್ಗಗಳಿಗೆ ಅನ್ನ, ನೀರು, ಆಶ್ರಯ ಸಿಗಬೇಕೆಂಬ ದೂರದೃಷ್ಟಿಯಿಂದ ಹೊಂದಿದ್ರು ಎಂದರು. ವ್ಯವಸಾಯಕ್ಕೆ ನೀರಿನ ಭದ್ರತೆ ಒದಗಿಸುವ ಹಲವಾರು ಕೆರೆಗಳನ್ನು ಅವರು ಕಟ್ಟಿಸಿದ್ರು. ನಾವು ಇಂದು ಜೀವನಾಡಿಗಳಾಗಿರುವ ಕೆರೆಗಳನ್ನೇ ನಾಶ ಮಾಡ್ತಾ ಇದ್ದೇವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಕೇವಲ ಆಚರಣೆಗಷ್ಟೇ ಸೀಮಿತಗೊಳಿಸದೆ ಕೆಂಪೇಗೌಡರ ಆದರ್ಶಗಳನ್ನು ಪಾಲಿಸೋಣವೆಂದರು.
ಆಳ್ವಿಕೆಯ ಕಾಲದಲ್ಲಿ, ಕೃಷ್ಣದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಅವರ ವಿಜಯನಗರದ ಅರಸರ ಸಾಮಂತರಾಗಿ ಆಡಳಿತವನ್ನು ಮಾಡಿದವರು ಅಂತ ಹೇಳಿ ಕಂಡುಬರುತ್ತೆ. ಹೀಗೆ ಹಲಸಂದೆ ಮನೆತನ, ಇವರು ಈಗಲೂ ಸಹ ಆ ಮನೆತನಕ್ಕೆ ಸೇರಿದವರು. ಹಲಸಂದೆ ಕಾಳು ಅಂತೀವಲ್ಲ, ತಡ್ನಿ ಕಾಳು, ಈ ಥರ ಕಾಳುಗಳನ್ನು ಅವ್ರು ಈಗಲೂ ಉಪಯೋಗಿಸೋದಿಲ್ವಂತೆ. ಯಾಕೆ ಅಂತ ಹೇಳಿದರೆ ಆ ಕಾಳು ನಮ್ಮ. ಹೀಗೆ ರಣಭೈರೇಗೌಡ ತುಂಬ ಧೀಮಂತ ವೀರ ವ್ಯಕ್ತಿತ್ವವನ್ನು ಹೊಂದಿದ್ರು, ಶೌರ್ಯ ಪರಾಕ್ರಮವನ್ನು ಮೆರೆದರು ಅಂತ ಹೇಳಿ ನಾವು ಕಾಣ್ತೇವೆ. ಅದೇ ರೀತಿ ಜಯಗೌಡ, ಗಿಡ್ಡೇಗೌಡ.
ವಕೀಲ ಅಭಿಮನ್ಯು ಕುಮಾರ್ ಮಾತನಾಡಿ, ಬೆಂಗಳೂರು ವಿಶ್ವಮಾನ್ಯತೆ ಪಡೆಯಲು ನಾಡಪ್ರಭು ಕೆಂಪೇಗೌಡರು ಮುಖ್ಯ ಕಾರಣರಾಗಿದ್ದಾರೆ. ನಮ್ಮ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆಯಲು ಬೆಂಗಳೂರನ್ನ ಆಶ್ರಯಿಸಿದ್ದೇವೆ. ಉನ್ನತ ಹುದ್ದೆಯನ್ನ ಬೆಂಗಳೂರಿನಲ್ಲೇ ಪಡೆದುಕೊಂಡು ನೆಮ್ಮದಿಯಾಗಿದ್ದೇವೆ. ಕೆಂಪೇಗೌಡರ ಕೊಡುಗೆ ಅಪಾರವಾದದ್ದು ಎಂದರು.
ಸವಿಸ್ತಾರವಾಗಿ ಅಧ್ಯಯನ ಮಾಡಿ ಅದರಲ್ಲೂ ಕೂಡ ಪ್ರವೀಣರೆನಿಸಿಕೊಳ್ತಾರೆ. ವಿದ್ಯಾಭ್ಯಾಸ ಮುಗಿದ ಮೇಲೆ ನೇರವಾಗಿ ಇವರು ತಂದೆಯ ಹುದ್ದೆಯನ್ನು ಅಲಂಕರಿಸೋದಿಲ್ಲ. ಪಾಳೆಗಾರರಾಗಿರ್ತಾರೆ, ಇವರು ಪಾಳೆಗಾರರಾಗೋದಿಲ್ಲ. ಅದರ ಬದಲು ಲೋಕ ಜ್ಞಾನವನ್ನು ಪಡೆದುಕೊಳ್ಳತಕ್ಕಂಥ ದೃಷ್ಟಿಯಿಂದ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಮಾಡ್ತಾರೆ. ಎಲ್ಲೆಲ್ಲಿ ಏನೇನಿದೆ ಪ್ರತಿಯೊಂದನ್ನು ಕೂಡ ಕಲಿತುಕೊಳ್ಳಲಿಕ್ಕೆ ಪ್ರಾರಂಭಿಸ್ತಾರೆ. ಅಂದಿನ ಚಕ್ರವರ್ತಿಯಾದಂಥ ವಿಜಯನಗರ ಸಾಮ್ರಾಜ್ಯಕ್ಕೂ ಕೂಡ ಭೇಟಿಯನ್ನು ಕೊಡ್ತಾರೆ. ಬಹಳಷ್ಟು ಪ್ರಭಾವಿತರಾಗ್ತಾರೆ. ವಿಜಯನಗರದ ವೈಭವವನ್ನು ಕಂಡು ನಾನು ಇಂತಹ ಒಂದು ನಾಡನ್ನು ಕಟ್ಟಬೇಕು ಅನ್ನತಕ್ಕಂಥ ಸಂಕಲ್ಪ ಅವರಿಗುಂಟಾಗ್ತದೆ.
ತಹಶೀಲ್ದಾರ್ ನವೀನ್ ಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಿಕೆ ಚಂದ್ರು, ಶೀಲಾ ಡಿಸೋಜ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಪಿ ವೀರಣ್ಣ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಚಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಸದಸ್ಯ ನಂದಕುಮಾರ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಶಾಲಾ ವಿದ್ಯಾರ್ಥಿಗಳ ತಂಡ ಸೋಮವಾರಪೇಟೆ.
ಪುಷ್ಪಾರ್ಚನೆ ಕಾರ್ಯಕ್ರಮ ಆದ ಕೂಡಲೇ.
2024 ಜೂನ್ ತನಕ ಮಾಡಿ ನನ್ನ ಪ್ರಬಂಧವನ್ನು ಪಬ್ಲಿಷ್ ಮಾಡಿರುತ್ತೇನೆ. ಸೊ ಈ ಒಂದು ಸಾಧನೆಗೆ ನನ್ನ ಬೆನ್ನೆಲುಬಾಗಿದ್ದ ನಮ್ಮ ತಾಯಿ, ತಮ್ಮ, ಬಂಧು ಮಿತ್ರರು ಹಾಗೂ ನನ್ನ ಮಾರ್ಗದರ್ಶಕ ಪ್ರೊಫೆಸರ್ SK Nataraj, ನನ್ನ ಸಹಪಾಠಿಗಳಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ದೊಡ್ಡ ದೊಡ್ಡ ವಾಟರ್ ಟ್ರೀಟ್ಮೆಂಟ್ ಇರುತ್ತೆ. ಇದು ಯಾಕೆ ಅಂತಂದರೆ ನಮ್ಮ ಇರುವ ನೀರನ್ನು ಪೊಲ್ಯೂಟ್ ಆಗ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಂದ ಕ್ರಿಮಿ ಕೀಟಗಳು, ಕೆಮಿಕಲ್ಸ್ಗಳು ಎಲ್ಲ ಮಿಕ್ಸ್ ಆಗಿ ಅದನ್ನು ಪ್ಯೂರಿಫೈ ಮಾಡಿದ ಮೇಲೇ ನಾವು ಕುಡಿಯೋಕ್ಕಾಗ್ತದೆ. ಇಲ್ಲ ಅಂತಂದರೆ ಬೇರೆ ರೋಗ ರುಜಿನಗಳು ಬಂದು ತುಂಬ ಆರೋಗ್ಯ ಸಮಸ್ಯೆ ಆಗಿರುತ್ತೆ.